ಹಾಯ್ ಫ್ರೆಂಡ್ಸ್, ನಾನು Bhuvan, welcome to my channel. ಇವತ್ತು ಇದೇನು ಕಾಣಿಸ್ತಿದ್ಯಾ? ಇದು ಹಿತ್ತಾಳೆ ತಟ್ಟೆ ಅಂತಲೂ ಕರೀತಾರೆ ಮತ್ತು ಹಿತ್ತಾಳೆ ಗಂಗಳ ಅಂತಲೂ ಕರೀತಾರೆ. ಇದನ್ನು ಯಾರು ಯೂಸ್ ಮಾಡ್ತಾರೆ ಅಂದರೆ ತುಂಬ ನಮ್ಮ ಹಿಂದಿನ ಕಾಲದವರು, ಪೂರ್ವಜರು ಒಬ್ಬರಿಂದ ಒಬ್ರಿಗೆ ಪಾಸ್ ಮಾಡ್ಕೊಂಡು ಬಂದಿದ್ದಾರೆ ಇದನ್ನು. ಇದನ್ನು ನೋಡ್ಬೋದು. ಇದ್ರ ಇದರಲ್ಲೇ ನಮ್ಮ ಪೂರ್ವಜರೆಲ್ಲ ಊಟ ಮಾಡ್ತಾಯಿದ್ರು. ಅದರಿಂದ ಅವ್ರು ಗಟ್ಟಿ ಮುಟ್ಟಾಗಿ ಅವರ ಆರೋಗ್ಯನೂ ವೃದ್ಧಿ ಆಗ್ತಿತ್ತು. ಅವರೆಲ್ಲ ಇದರಲ್ಲಿ ಊಟ ಮಾಡಿ ಗಟ್ಟಿ ಮುಟ್ಟಾಗಿ ಆಗ್ತಾಯಿದ್ರು. ಈಗ ಇನ್ನೇನು ಎಲ್ಲ ಪ್ಲಾಸ್ಟಿಕ್ಕೇ ಯೂಸ್ ಮಾಡ್ತಾರೆ, ಎಲ್ಲ ಪ್ಲಾಸ್ಟಿಕ್ನೇ ಪ್ಲಾಸ್ಟಿಕ್ಕಲ್ಲೇ ಪಾರ್ಸೆಲ್ ಮಾಡಿಸ್ತಾರೆ, ಎಲ್ಲನೂ ಮಾಡ್ತಾರೆ. ಪ್ಲಾಸ್ಟಿಕ್ ತಟ್ಟೆಲ್ಲೇ ಕೊಡ್ತಾರೆ. ಇನ್ನು ಯಾವುದೋ ಫಂಕ್ಷನ್ ಹೋದ್ರೆ ಪ್ಲಾಸ್ಟಿಕ್ ಬಾಟಲು, ಪ್ಲಾಸ್ಟಿಕ್ ಲೋಟದಲ್ಲೇ ನೀರು ಕೊಡ್ತಾರೆ. ಅದನ್ನೆಲ್ಲ ಯೂಸ್ ಮಾಡಬೇಡಿ. ಆದಷ್ಟು ನೀವು ಹೋಟೆಲ್ಗೆ ಹೋದಾಗ ಏನೋ ಪಾರ್ಸೆಲ್ ತೊಗೊಬೇಕಂದ್ರೆ ಬಾಳೆ ಎಲೆಲಿ ಕಟ್ಟಕ್ಕೆ ಹೇಳಿ, ಬಾಳೆ ಎಲೆನೂ ಒಳ್ಳೆಯದು. ಮತ್ತು ಇದನ್ನು ನೋಡ್ಬೋದಲ್ಲ, ಇದನ್ನು ಹಿತ್ತಾಳೆ ತಟ್ಟೆ ಮತ್ತು ಗಂಗಳ ಅಂತಲೂ ಕರೀ ಮತ್ತು ಇದನ್ನು ಹೋಟೆಲ್ಗಳಲ್ಲಿ ನೀವು ಹೋದಾಗ ಬರೀ ಪ್ಲಾಸ್ಟಿಕ್ ತ ಪ್ಲಾಸ್ಟಿಕ್ ಕವರ್ನಲ್ಲೇ ಪ್ಯಾಕ್ ಮಾಡೋಕ್ಕೆ ಕೇಳಬೇಡಿ. ಅವ್ರಿಗೆ ಹೇಳಿ, ಅಂದರೆ ನೀವೇ ಏನಾದರೂ ಸ್ಟೀಲ್ ಡಬ್ಬಿನೋ ಏನಾದರೂ ತೊಗೊಂಡೋಗಿ ಅದ್ರಲ್ಲಿ ಹಾಕ್ಸ್ಕೊಂಬನ್ನಿ. ಬಿಸಿ ಹಾಕ್ತೀವಲ್ಲ, ಊಟ ಬಿಸಿ ಹಾಕಿದಾಗ ಪೇಪರು ಏನೋ ಪ್ಲಾಸ್ಟಿಕ್ ಐಟಮ್ ಇದ್ದಾಗ ಅದು ಬಿಸಿಯಿಂದ ಹೀಟ್ ಅಥವಾ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಅದು ಆರೋಗ್ಯಕ್ಕೆ ಹಾನಿ ಆಗುತ್ತೆ ಮತ್ತು ಅದರಿಂದನೇ ಕ್ಯಾನ್ಸರ್ ಎಲ್ಲ ಬರೋದು. ಸೊ ನೀವು ಬಿಸಿ ಐಟಮ್ನ ಪ್ಲಾಸ್ಟಿಕ್ ಐಟಮಲ್ಲಿ ತಿನ್ನೋದಾಗಲಿ ಹಾಕ್ಸ್ಕೊಂಬರೋದಾಗಲಿ ಪ್ಲೀಸ್ ಅದನ್ನು ಅವಾಯ್ಡ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಪೂರ್ವಜರು ಇದನ್ನು ಯೂಸ್ ಮಾಡ್ತಾಯಿದ್ರು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಿಮ್ಮ ಮನೇಲಿ ಈ ಥರ ಇದ್ದರೆ ಕಮೆಂಟ್ ಮಾಡಿ, ಮತ್ತು ವೀಡಿಯೋನ ಮರೀದೇ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.